ಭಿನ್ನಾಭಿಪ್ರಾಯಗಳು ಕಾರಣ ಅನ್ನೋದು ಗುಟ್ಟಾಗಿ ಉಳಿದಿಲ್ಲ. ಕೆಎಚ್ ಮುನಿಯಪ್ಪನವರನ್ನ ಸೋಲಿಸಬೇಕು ಅಂತ ಇಡೀ ತಂಡ ತೊಡೆತಟ್ಟಿ ನಿಂತಿದ್ದು ಈಗ ಇತಿಹಾಸ. ಹಾಗೆ ನೋಡೋಕ್ ಹೋದ್ರೆ ಆವತ್ತು ಇಡೀ ತಂಡ ಕೆಎಚ್ ವಿರುದ್ಧ ಕೆಲಸ ಮಾಡಿ ಸೋಲಿನ ಕಹಿ ಉಣಿಸೋದ್ರಲ್ಲಿ ಯಶಸ್ವಿಯಾಗಿತ್ತು. ಇವತ್ತು ಅದೇ ತಂಡ ಕೆಎಚ್ ನಮ್ಮ ನಾಯಕ, ಈ ಬಾರಿ ಕೆಎಚ್ ಗೆಲ್ಲೋದು ಗ್ಯಾರಂಟಿ ಅಂತ ಮತ್ತೊಂದು ಗ್ಯಾರಂಟಿ ಯೋಜನೆ ಕೋಲಾರದ ಜನರಿಗೆ ತಿಳಿಸ್ತಿದ್ದಾರೆ. ಇವರ ಈ ಷಡ್ಯಂತ್ರದಿಂದ congress ಹಿಡಿತದಲ್ಲಿದ್ದ ಕೋಲಾರ ಕ್ಷೇತ್ರ ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಪಾಲಾಯಿತು. ಎಲ್ಲೋ ತೆರೆಮರೆ ಕಾಯಿಯಾಗಿ ಉಳಿದಿದ್ದ bjp ಅಭ್ಯರ್ಥಿ ಮುನಿಸ್ವಾಮಿ ಅಧಿಕಾರದ ಚುಕ್ಕಾಣಿ ಹಿಡಿದ್ರು. ಇದಕ್ಕೆ ಮೋದಿ ಹವಾ ಕೂಡ ಕಾರಣವಾಯಿತು.
ಕಳೆದ ಚುನಾವಣೆಗೂ ಈ ಬಾರಿಯ ಚುನಾವಣೆಗೂ ಬಹಳಷ್ಟು ವ್ಯತ್ಯಾಸವಿದೆ. ಕಳೆದ ಬಾರಿ ಮನೆಯಲ್ಲೇ ಕೂತಿದ್ರು ಗೆದ್ದು ಬೀರಿದ್ದ ಮುನಿಸ್ವಾಮಿ ಈ ಬಾರಿ ಮನೆ ಮನೆ ಅಲೆದ್ರು ಗೆಲ್ಲೋದು ಗ್ಯಾರಂಟಿ ಇಲ್ಲ ಅಂತಿದ್ದಾರೆ ಜನ.
ಈಗಾಗಲೇ bjp ಹೊಸ ಸ್ಟ್ರಾಟರ್ಜಿ ಶುರು ಮಾಡಿದೆ. ಮೈಸೂರು, ಹಾವೇರಿ, ತುಮಕೂರು ಹಾಗೂ ಉಡುಪಿ ಕ್ಷೇತ್ರಗಳು ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಅನಿರೀಕ್ಷಿತ ಬದಲಾವಣೆ ನಡೆದಿದೆ. ಕೋಲಾರ ಲೋಕಸಭಾ ಕ್ಷೇತ್ರದ ಜನರ ನಾಡಿ ಮಿಡಿತ ಅರಿತಿರುವ bjp ರಾಷ್ಟ್ರೀಯ ಪಕ್ಷ ಮತ್ತೊಂದು ಪಗಡಿಯಾಟಕ್ಕೆ ಸಜ್ಜಾಗಿ ಕುಳಿತಿದೆ. ಹಾಗೇನಾದ್ರೂ ಮುನಿಸ್ವಾಮಿ ವಿರುದ್ಧ ಜನಮತ ಕಂಡು ಬಂದ್ರೆ jds ಮತ್ತು bjp ಮೈತ್ರಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಇಲ್ಲಿ ಗೆಲುವಿನ ಪತಾಕೆ ಹಾರಿಸಬೇಕು ಅನ್ನೋ ಪ್ರಯತ್ನ ಕೂಡ ಮುಂದುವರಿಸಿದೆ.
ಕಳೆದ ಚುನಾವಣೆಗೂ ಈ ಬಾರಿಯ ಚುನಾವಣೆಗೂ ಬಹಳಷ್ಟು ವ್ಯತ್ಯಾಸವಿದೆ. ಕಳೆದ ಬಾರಿ ಮನೆಯಲ್ಲೇ ಕೂತಿದ್ರು ಗೆದ್ದು ಬೀರಿದ್ದ ಮುನಿಸ್ವಾಮಿ ಈ ಬಾರಿ ಮನೆ ಮನೆ ಅಲೆದ್ರು ಗೆಲ್ಲೋದು ಗ್ಯಾರಂಟಿ ಇಲ್ಲ ಅಂತಿದ್ದಾರೆ ಜನ.
ಮೂಲಗಳ ಪ್ರಕಾರ ಈ ಬಾರಿ ಸಂಸದ ಮುನಿಸ್ವಾಮಿಗೆ ಟಿಕೆಟ್ ಸಿಗೋದು ಅನುಮಾನ. ಅಧಿಕಾರಾವಧಿಯಲ್ಲಿ ಜನಮನ್ನಣೆ ಪಡೆಯದೆ ಹೋಗಿರೋದು ಒಂದು ಕಡೆಯಾದ್ರೆ ಅಭಿವೃದ್ಧಿ ಯೋಜನೆಗಳಿಗೆ ಒತ್ತು ನೀಡದಿರುವುದು ಮತ್ತೊಂದು ಕೊರತೆ. ಇವೆಲ್ಲದರ ನಡುವೆ ಈ ಹಿಂದೆ congress ಪಕ್ಷದಲ್ಲಿದ್ದ ಅಷ್ಟು ದೊಡ್ಡ ಗಾತ್ರದ ವೈಮನಸ್ಯ ಈ ಬಾರಿ ಇರುವುದಿಲ್ಲ ಎನ್ನುವುದು. ಈ ಎಲ್ಲ ಕಾರಣಗಳಿಂದ ಮುನಿಸ್ವಾಮಿಗೆ ಟಿಕೆಟ್ ಕೊಟ್ರೆ ಗೆಲ್ಲೋ ಕುದುರೆಯಲ್ಲ ಎನ್ನುವ ತೀರ್ಮಾನಕ್ಕೆ bjp ಹೈಕಮಾಂಡ್ ಬಂದು ಕೂತಿದೆ.
ಇದರ ಜೊತೆಯಲ್ಲೇ ಮೈತ್ರಿ ಧರ್ಮ ಪರಿಪಾಲನೆಗೆ ಇಳಿದಿರುವ bjp ಪಕ್ಷ jds ಪಕ್ಷದ ಅಭ್ಯರ್ಥಿಗೂ ಮಣೆ ಹಾಕಬೇಕಿದೆ. ಇದರಿಂದ ಒಕ್ಕಲಿಗರ ಸಾಮ್ರಾಜ್ಯ ಹೆಚ್ಚಾಗಿರುವ ಕೋಲಾರ ಕ್ಷೇತ್ರದಲ್ಲಿ jds ಪಕ್ಷಕ್ಕೆ ಟಿಕೆಟ್ ಬಿಟ್ಟುಕೊಟ್ರೆ ಒಕ್ಕಲಿಗರು bjp ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡು ಬರಬಹುದು ಎನ್ನುವ ನಿರೀಕ್ಷೆಗಳೂ ಇದೆ. ಆದರೆ ಈ ಎಲ್ಲ ಲೆಕ್ಕಾಚಾರಗಳನ್ನು ತಲೆ ಕೆಳಗಾಗಿಸುವ ನಿಟ್ಟಿನಲ್ಲಿ congress ತನ್ನ ದಾಳ ಉರುಳಿಸ್ತಿದೆ. ಇದಕ್ಕಾಗಿ ಸಚಿವ ಕೆಎಚ್ ಮುನಿಯಪ್ಪನವರನ್ನ ಮತ್ತೆ ಲೋಕಸಭಾ ಕಣಕ್ಕೆ ಇಳಿಸಲು ತಂತ್ರ ಹಣೆದಿದೆ. ಇದಕ್ಕಾಗಿ ಈಗಾಗಲೇ ಡಿಕೆ ಆಪ್ತ ಡಾಕ್ಟರ್ ಮುದ್ದು ಗಂಗಾಧರ್, ಕೆಎಚ್ ಅಳಿಯ ಶಶಿಧರ್, ಸಂದೇಶ್ ಸೇರಿದಂತೆ ಇನ್ನಷ್ಟು ನಾಯಕರು ಸಿದ್ಧವಾಗಿದ್ದಾರೆ.
ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ jds ತನ್ನದೇ ಆದ ಆಟವನ್ನು ಶುರು ಮಾಡಿಕೊಂಡಿದೆ. ತಮ್ಮ ಪಕ್ಷದಿಂದ ನಿವೃತ್ತ ಐಎಎಸ್ ಅಧಿಕಾರಿ ಮಂಜುನಾಥ್ ಪ್ರಸಾದ್, ದೇವನಹಳ್ಳಿ ಮಾಜಿ ಶಾಸಕರಾದ ನಿಸರ್ಗ ನಾರಾಯಣಸ್ವಾಮಿ ಸೇರಿದಂತೆ ಹಲವರ ಹೆಸರುಗಳನ್ನು ಪ್ರಸ್ತಾಪಿಸಿಕೊಂಡಿದೆ.
ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಕೋಲಾರ ಲೋಕಸಭಾ ಕ್ಷೇತ್ರ ಈಗ ಹೈ ಟೆನ್ಷನ್ ಕ್ಷೇತ್ರವಾಗಿದೆ. ಕಳೆದ 7 ಚುನಾವಣೆಯಲ್ಲಿ ಕೆಎಚ್ ಪ್ರಾಬಲ್ಯ ಅರಿತಿದ್ದ ಇತರರು ಇಲ್ಲಿ ಸ್ಪರ್ಧಿಸಲು ಚಿಂತೆ ಮಾಡ್ತಿದ್ರು. ಕಳೆದ ಚುನಾವಣೆಯಲ್ಲಿ ಮುನಿಸ್ವಾಮಿ ಗೆಲುವು ಹಲವು ರಾಜಕಾರಣಿಗಳ ಮನದಲ್ಲಿ ಆಸೆಯ ಚಿಗುರು ಹುಟ್ಟಾಕಿದೆ. ಮೀಸಲು ಕ್ಷೇತ್ರವಾಗಿರುವುದರಿಂದ ಹಲವರು ಈ ಬಾರಿ congress ಮತ್ತು bjp ಪಕ್ಷದ ಅಭ್ಯರ್ಥಿಗಳಾಗಲು ಸಿದ್ಧವಾಗಿದ್ದಾರೆ. ಇದೆಲ್ಲದಕ್ಕೂ ಇನ್ನು ಕೆಲವೇ ಗಂಟೆಗಳಲ್ಲಿ ಉತ್ತರ ಸಿಗಲಿದೆ.